ಈ ಪತ್ರಿಕಾಗೋಷ್ಠಿ ಕರೆಸಿರುವಂಥ ಮುಖ್ಯ ಉದ್ದೇಶ ಏನಂದರೆ, ಕರ್ನಾಟಕ ರಕ್ಷಣಾ ವೇದಿಕೆ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಗರಸಭೆಗೆ ಒಂದು ಮನವಿಯನ್ನು ಸಲ್ಲಿಸುತ್ತೆ. ಏನು ಮನವಿ ಅಂದರೆ, ಇಳಕಲ್ಲಿನ ಮುಖ್ಯ ರಸ್ತೆ ಆದಂಥ ಹನುಮಸಾಗರ ಹನುಮಸಾಗರ ರಸ್ತೆ ಪಕ್ಕದಲ್ಲಿ ಒಂದು ವಾಯ ಮಾರ್ಗವಾಗಿ ಪುರಾತನದಿಂದ ಇರುವಂಥ ಒಂದು ರಸ್ತೆ, ಅದು ವಾಯವಾಗಿ ಊಲಿಗೇರಿಗೆ ಹೋಗುವಂಥ ಗ್ರಾಮ, ಊಲಿಗೇರಿ ಗ್ರಾಮಕ್ಕೆ ಹೋಗುವಂಥ ರಸ್ತೆ. ಆ ರಸ್ತೆನ ಒಂದಿಷ್ಟು ಕಲ್ಲು ಶೋರೂಮ್ ಮಾಲೀಕರು ಮತ್ತು ಫ್ಯಾಕ್ಟ್ರಿ ಮಾಲೀಕರು ಅದನ್ನು ಅತಿಕ್ರಮಣ ಮಾಡಿಕೊಂಡು ಆ ರಸ್ತೆನ ಮಿನಿಮಮ್ ಏನಿಲ್ಲ ಅಂದರೂ ಕೂಡ ಅರವತ್ತು ಫೀಟಿನ ಒಂದು ರಸ್ತೆ ಅದು. ಆ ರಸ್ತೆನ ತಮ್ಮ ಜಾಗದೊಳಗೆ ಹಾಕ್ಕೊಂಡು ಅತಿಕ್ರಮಣ ಮಾಡಿಕೊಂಡು ಆ ರಸ್ತೆ ಇಲ್ಲ ಅನ್ನೋ ಥರನೇ ಆ ರಸ್ತೆನ ಮುಚ್ಚಾಕೊಂಡ್ಬಿಟ್ಟಿದ್ದಾರೆ. ತೋರಿಕೆಗಾಗಿ ಆ ಶೋರೂಮಿನಿಂದ ಗುರ್ಲಿಂಗಪ್ಪ ಕಾಲೋನಿಗೆ ಹೋಗುವಂತಹ ಒಂದು ರಸ್ತೆನ ತೋರಿಕೆಗೆ ಹಳ್ಳದಲ್ಲಿ ಅವರು ರಸ್ತೆ ಮಾಡಿಕೊಟ್ಟು ಆ ಜನರಿಗೆ ಹೋಗುವಂಥ ರಸ್ತೆಯನ್ನು ಕಲ್ಪಿಸಿಕೊಟ್ಟರು. ಆದರೆ ಮೂಲತಃ ಆ ರಸ್ತೆ ನೀವು ನೋಡಿರ್ಬೋದು, ಎಲ್ಲ ನನ್ನ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರು ನೋಡಿರ್ಬೋದು. ಎರಡು ಫ್ಯಾಕ್ಟ್ರಿಗಳಿವೆ ಅಲ್ಲಿ, ಈ ಕಡೆ ಒಂದು, ಈ ಕಡೆ ಒಂದು. ನಡುವೆ ತೋರಿಕೆಗಾಗಿ ತಮ್ಮ ಅನುಕೂಲಕ್ಕೋಸ್ಕರ ಒಂದು ರಸ್ತೆಯನ್ನು ಇಟ್ಕೊಂಡಿದ್ದಾರೆ. ಆ ರಸ್ತೆ ಹಿಂದ್ಗಡೆ ಒಂದು ಕಂಪೌಂಡನ್ನು ಕೂಡ ಕಟ್ಟಿಕೊಂಡಿದ್ದಾರೆ. ಆ ನಡುವೆ ಇರುವಂತಹ ರಸ್ತೆ ಮಿನಿಮಮ್ ಅಂದ್ರೆ ಅರವತ್ತು ಫೂಟಿನ ರಸ್ತೆ, ಅದು ಹುಲಿಗೇರಿ ಗ್ರಾಮಕ್ಕೆ ಹೋಗುವಂಥ ರಸ್ತೆ ಅದು. ಅದನ್ನು ಸಂಪೂರ್ಣವಾಗಿ ಮುಚ್ಚಿ ಹಾಕೊಂಡು ಇಲ್ಲಿವರೆಗೂ ರಾಜಾರೋಷವಾಗಿ ತಾವು ಮೆರೆದಾಡ್ಕೊಂತ ಕುಂತಾರೆ. ಇದನ್ನು ಕೇಳ ಇದನ್ನು ನಮ್ಗೆ ನಮ್ಮ ಗಮನಕ್ಕೆ ಬಂದ ಮೇಲೆ ಸುಮಾರು ಒಂದು ವರ್ಷದಿಂದ, ಒಂದು ವರ್ಷಕ್ಕೆ ಹದಿನಾರು ತಿಂಗಳ ಹಿಂದೆನೇ ನಾವು ನಗರಸಭೆಗೆ ಒಂದು ಮನವಿ ಕೊಟ್ಟಿದ್ವಿ. ಏನಂದ್ರೆ, ಸಾರ್ವಜನಿಕ ರಸ್ತೆಯನ್ನು ಅತಿಕ್ರಮಣ ಮಾಡಿ ಕಟ್ಟಡ ನಿರ್ಮಾಣ ಮಾಡಿರುವ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವ ಕುರಿತು. ಈ ಮೇಲ್ಕಳಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಇಳಕಲ್ ವತಿಯಿಂದ ಈ ಮೂಲಕ ತಿಳಿಸುವುದೇನೆಂದರೆ, ಇಳಕಲ್ ನಗರದ ದೇವರ ದಾಸಿಮಯ್ಯ ವೃತ್ತದ ಹತ್ತಿರ ಬಲ್ಕುಂದಿ ರಸ್ತೆ ಗಾಯತ್ರಿ ಗ್ರಾನೈಟ್ ಎದುರಿಗೆ ಗೋವರ್ಧನ್ ಫ್ಯಾಕ್ಟರಿ ಮೂಲಕ ಹುಲಿಗೆರೆ ಗ್ರಾಮಕ್ಕೆ ರಸ್ತೆ ಇದ್ದು, ಸುಮಾರು ಅರವತ್ತು ಫೀಟಿನ ರಸ್ತೆ ಹೊಂದಿದ್ದು, ಇಳಕಲ್ ಜನತೆಗೆ ಹುಲಿಗೆರೆ ಹೋಗುವ ಅನಾದಿ ಕಾಲದಿಂದಲೂ ಅದೇ ರಸ್ತೆ ಹಾದು ಹೋಗುತ್ತಾ ಬಂದಿರುತ್ತಾರೆ. ಆದರೆ ಜಮೀನು ಸರ್ವೆ ನಂಬರ್ ಎಪ್ಪತ್ತಾರು, ನೂರ ಎಂಟು, ನೂರ ಏಳು, ನೂರ ಆರು ಜಮೀನು ಎನ್ ಎ ಮಾಡಿಸಿದ್ದು, ಸದರಿ ಜಮೀನುಗಳಿಗೆ ಹಾದು ಹೋಗಲು ಸರ್ಕಾರ ಈ ರಸ್ತೆ ಮೂಲಕ ಹಾದು ಹೋಗಲು ಅನುಮತಿಯನ್ನು ನೀಡಿದ್ದು ನೀಡಿದ್ದು ಇರುತ್ತದೆ. ಆದರೆ ಗೋವರ್ಧನ್ ರಂಗನಾಥ್ ದರಕ್ ಈ ಮಾಲೀಕರು ಸದರಿ ರಸ್ತೆಯನ್ನು ಅತಿಕ್ರಮಣ ಮಾಡಿ ಸದರಿ ಸರ್ಕಾರಿ ರಸ್ತೆಯನ್ನು ಬಂದ್ ಮಾಡಿ ತಮ್ಮ ಲಾಭಕ್ಕಾಗಿ ಸರ್ಕಾರಿ ರಸ್ತೆಯನ್ನು ನುಂಗಿ ಫ್ಯಾಕ್ಟರಿಯನ್ನು ಕಟ್ಟಿರುತ್ತಾರೆ. ಸದರಿ ರಸ್ತೆ ಇದೇ ಇದೇ ಎಲ್ಲ ಎನ್ನುವ ರೀತಿಯಲ್ಲಿ ಸರ್ಕಾರಕ್ಕೆ ಹಾಗೂ ಸಾರ್ವಜನಿಕರಿಗೆ ಮೋಸ ಮಾಡಿ ಅತಿಕ್ರಮಣ ಮಾಡಿದ್ದು ಕಾನೂನು ಬಾಹಿರ. ಕಾನೂನು ಸದರಿ ಸದರಿಯವರು ಸೂಕ್ತ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿ ಸಾರ್ವಜನಿಕರಿಗೆ ಹಾದು ಹೋಗಲು ಅನುವು ಮಾಡಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ ಅಂತಂದು ಒಂದು ಮನವಿ ಕೊಡ್ತೀವಿ.
ಹೇಳು. ಇಲ್ಲಿ ಒಂದು ನಾಲ್ಕು.
ಸುಮಾರು ಹದಿನಾರು ತಿಂಗಳಾದರೂ ಕೂಡ ನಗರಸಭೆದವರು ಚುನಾವಣೆ ಬಂತು, ಆ ಕಾರಣಕ್ಕೆ ನಾವು ಮಾಡೋದಾಗಲಿಲ್ಲ. ಹಾಗಾಗಿ ನಾವು ಮತ್ತೆ ನೆನಪಿನ ಸುತ್ತೋಲೆ ಮಾಡ್ತೀವಿ ಅಂತಂದು ಸರ್ವೆ ಡಿಪಾರ್ಟ್ಮೆಂಟ್ಗೆ ಒಂದು ನೆನಪಿನ ಸುತ್ತೋಲೆಯನ್ನು ನಗರಸಭೆಯಿಂದ ಕಳಿಸಿದ್ದಾರೆ ಮಾನ್ಯ ಪೌರಾಯುಕ್ತರು. ನಾನು ಮಾನ್ಯ ಪೌರಾಯುಕ್ತರಿಗೆ ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ ತಮ್ಮ ಮುಖಾಂತರ. ಹದಿನಾರು ತಿಂಗಳಾದರೂ ಕೂಡ ನಾವು ನೆನಪು ಮಾಡದೆ ಸುಮ್ಮನೆ ಕೂತ್ಕೊಂಡ್ರೆ ತಾವು ಸುಮ್ಮನೆ ಕೂತ್ಕೊಂತಿದ್ರಾ? ನಾವು ನೆನಪು ಮಾಡದೆ ಹೋದ್ರೆ ತಾವು ನೆನಪು ಸುಮ್ಮನೆ ಕೂತ್ಕೊಂತಿದ್ರ? ನಿಮ್ಮ ರಸ್ತೆಯನ್ನ, ಅಂದ್ರೆ ಸರ್ಕಾರದ ರಸ್ತೆಯನ್ನ ಸರ್ಕಾರಕ್ಕೆ ತಗೊಳ್ಳಿ ಅಂತಂದು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡ್ತಾ ಇದ್ದೀವಿ. ನೀವೇನ್ ಮಾಡ್ತಾ ಇದ್ದೀರಾ ಮಾನ್ಯ ಪೌರಾಯುಕ್ತರೇ? ಅಷ್ಟೇ ಅಲ್ಲದೆ ತಮಗೆ ಸರ್ಕಾರದ ಒಂದು ಗೌರ್ಮೆಂಟ್ ಆ್ಯಪ್ ಆ್ಯಪ್ನಲ್ಲಿ ಕಾಣುವಂತಹ ಒಂದು ಆ್ಯಪಿನ ಸೆಟಲೈಟ್ನ ಒಂದು ಚಿತ್ರ, ಹಾಗೆ ಆ ರಸ್ತೆಯ ಫ್ಯಾಕ್ಟರಿ ಇರುವಂತಹ ಒಂದು ಚಿತ್ರ, ಇಷ್ಟೆಲ್ಲ ದಾಖಲಾತಿ ದಾಖಲಾತಿ ಇದ್ರೂ ಕೂಡ ತಾವು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ನಾನು ನಗರಸಭಾ ಪೌರಾಯುಕ್ತರಿಗೆ ಕೇಳೋದೊಂದು ಪ್ರಶ್ನೆ, ನೀವು ಯಾಕೆ ಇದನ್ನು ಇನ್ನೂವರೆಗೆ ಆದರೂ ಕೂಡ ಕ್ರಮ ಜರುಗಿಸ್ತಾ ಇಲ್ಲ? ಅದಕ್ಕೆ ಮಾನ್ಯ ನಾನು ಪೌರಾಯುಕ್ತರಿಗೆ ತಿಳಿಸುವುದೇನೆಂದ್ರೆ, ಎಲ್ಲ ಅಧಿಕಾರ ನಗರ ಈ ನಗರದಲ್ಲಿರುವಂತಹ ಅಕ್ರಮವಾಗಿ ಕಟ್ಟಿರುವಂತಹ ಎಲ್ಲ ಆಸ್ತಿಗಳನ್ನ ಸರ್ಕಾರಿ ಮೇಲೆ ಸರ್ಕಾರಿ ಆಸ್ತಿಗಳ ಮೇಲೆ ಕಟ್ಟಿರುವಂತಹ ಎಲ್ಲ ಆಸ್ತಿಗಳನ್ನ ತಾವು ತೆರವು ಮಾಡಬಹುದು. ಆ ಪವರ್ ಆಫ್ ಅಥಾರಿಟಿ ನಿಮ್ಮ ಹತ್ರ ಇದೆ. ಆ ಕಾರಣಕ್ಕೋಸ್ಕರ ತಾವು ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಸಾರ್ವಜನಿಕರಿಗೆ ಮತ್ತು ಅಲ್ಲಿರುವಂತಹ ಹಿಂದೆ ಒಂದು ಹಿಂದೆ ಆಗಿರುವಂತಹ ಗುರುಲಿಂಗಪ್ಪ ಪ್ಲಾಟಿನ ಜನರಿಗೆ ಓಡಾಡಕ್ಕೆ ಮತ್ತು ಗ್ರಾಮ ಉಳಿದ ಗ್ರಾಮಗಳಿಗೆ ಹೋಗುವಂತಹ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊತಾ ಇದ್ದೇನೆ.